ಶ್ರೀ ಸಾಯಿ ಧ್ಯಾನ ಮಂದಿರದ ಆವರಣದಲ್ಲಿ ಶ್ರೀ ಶನಿದೇವರ ಪ್ರತಿಷ್ಠಾಪನಾ ಕಾರ್ಯ, ಭಕ್ತಿ ಸೇವೆಗೆ ಧರ್ಮದರ್ಶಿಗಳ ಕರೆ. ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ರಾಷ್ಟ್ರ ರಕ್ಷಣೆಗಾಗಿ ನಾಗರಿಕರ ಸಮಿತಿ ವತಿಯಿಂದ ಭಾರತೀಯ ಸೈನಿಕರು ಆಪರೇಷನ್ ಸಿಂಧೂರವನ್ನು ಯಶಸ್ವಿಯಾಗಿದ್ದರ ಅಂಗವಾಗಿ ಹಮ್ಮಿಕೊಂಡ ತಿರಂಗ ಯಾತ್ರೆಯನ್ನು ಚೀಕಲಪರ್ವಿ ಶ್ರೀ ಸದಾಶಿವ ಮಹಾಸ್ವಾಮಿಗಳು ಚಾಲನೆ ನೀಡಿ ಮಾತನಾಡಿದರು. ಭಾರತ ದೇಶದಲ್ಲಿನ ಪ್ರತಿಯೊಬ್ಬರು ಕೂಡ ಜಾತಿ, ಧರ್ಮ, ಪಂಥ, ಮತ ಭೇದ ಭಾವವಿಲ್ಲದೆ ನಾವೆಲ್ಲರೂ ಭಾರತೀಯರು ಎನ್ನುವ ಮನಸ್ಥಿತಿಯನ್ನು ಬೆಳೆಸಿಕೊಂಡಾಗ ಮಾತ್ರ ದೇಶ ಸುರಕ್ಷಿತವಾಗಿರುವುದಕ್ಕೆ ಸಾಧ್ಯವಾಗುತ್ತದೆ. ನಮ್ಮ ದೇಶದೊಳಗಿರುವ ಸಮಾಜಘಾತುಕ ಮನಸ್ಥಿತಿಯವರನ್ನು, ಸಮಾಜಘಾತುಕರನ್ನು ಪತ್ತೆ ಹಚ್ಚಿ ಕ್ರಮ ಕೈಗೊಳ್ಳಬೇಕು ಎಂದು ತಿಳಿಸಿದರು.
ಜಿಂದಾಬಾದ್ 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 ಹಿಂದೂಸ್ತಾನ್ ಜಿಂದಾಬಾದ್. ಜಮ್ಮು ಮತ್ತು ಕಾಶ್ಮೀರ ಭಾರತ ಮಾತೆ, ಜಮ್ಮು ಮತ್ತು ಕಾಶ್ಮೀರ ಭಾರತ ಮಾತೆ ಸಿಂಧೂರ. ಒಗ್ಗೂಡಿಸಿ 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 ಒಗ್ಗೂಡಿಸಿ, ದೇಶದ್ರೋಹಿಗಳನ್ನು ಒಗ್ಗೂಡಿಸಿ, ಪಾಕಿಸ್ತಾನವನ್ನು ಒಗ್ಗೂಡಿಸಿದಂತ ವೀರ ಸೇನಾನಿಗಳಿಗೆ.
ಅಂಗವಾಗಿ ಒಂದು ಕಾರ್ಯಕ್ರಮದಲ್ಲಿ ತಿರಂಗ ಯಾತ್ರೆಯಲ್ಲಿ ನಾವು ಮೊದಲಿಗೆ ಇಲ್ಲಿ ನೆರೆದಿರುವಂತಹ ಎಲ್ಲ ದೇಶಭಕ್ತರನ್ನ, ಈಗ ನಮ್ಮ ರೇವಣಸಿದ್ದಯ್ಯ ತಾತನವ್ರು ಹೇಳಿದ್ರು, ಅವ್ರು ಬಂದಾರ, ಇವ್ರು ಬಂದಾರ, ಹಂಗ್ ಬಂದಾರ, ಹಿಂಗ್ ಬಂದಾರ, ಉದ್ಯಮಿಗಳು ಬಂದಾರ, ಆ ಧರ್ಮದವ್ರು ಈ ಬಂದವರು ಬಂದವರು ಎಲ್ಲ ಒಟ್ಟಾರೆ ನಾಡು ನುಡಿ ದೇಶ ಅಂತಂದ್ರೆ ನಾವೆಲ್ಲ ದೇಶಭಕ್ತರಾಗ್ತೇವೆ. ಹಾಗಾಗಿ ಪ್ರತಿಯೊಬ್ಬ ದೇಶಭಕ್ತರಿಗೂ ನಮಸ್ಕರಿಸುತ್ತಾ, ನಮ್ಗೆಲ್ಲ ಗೊತ್ತಿರುವಂತೆ ಕಳೆದ ಒಂದು ತಿಂಗಳಿಂದ 22ನೇ ತಾರೀಕು ಏನ್ ಪಹಲ್ಗಾಮ್ ಅಟ್ಯಾಕ್ ಆದಂತಹ ಸಂದರ್ಭದಲ್ಲಿ ಎಂತಹ ಪರಿಸ್ಥಿತಿ ನಿರ್ಮಾಣ ಏರ್ಪಟ್ಟಿತ್ತು ಅಂತ. ಆದ್ರೆ ಈ ಒಂದು ಕಾರ್ಯಕ್ರಮದ ಮೂಲಕ ನಾನಾದ್ರೂ ಹೇಳಿಕೊಳ್ಳೋದು ಒಂದೇ, ಆ ಪಹಲ್ಗಾಮ್ ಅಟ್ಯಾಕ್ ಆದಂತಹ ಸಂದರ್ಭದಲ್ಲಿ ನಮ್ಮ ಮಾನ್ವಿಯಲ್ಲಿ ಒಂದಲ್ಲ ಎರಡಲ್ಲ ಮೂರು ಭಾಗಗಳಾಗಿ ನಾವು ಪ್ರತಿಭಟನೆ ಮಾಡಿದ್ವಿ. ಅವತ್ರ ಪ್ರತಿಭಟನೆ ಮಾಡಿದ್ದು ಮೂರು ಭಾಗಗಳಾಗಿ, ಇವತ್ತು ವಿಜಯಯಾತ್ರೆ ಮಾಡ್ತಾ ಇರೋದು ಒಂದೇ ಭಾಗವಾಗಿ. ಮುಂದಿನ ದಿನಗಳಲ್ಲಿ ನಾಡು ನುಡಿ ದೇಶ ಅಂತ ಬಂದ್ರೆ ನಾವೆಲ್ಲರೂ ಇದೇ ತರ ಪ್ರತಿಭಟನೆ ಆಗ್ಲಿ, ಯಶಸ್ವಿ ಯಾತ್ರೆಗಳೇ ಆಗ್ಲಿ, ಅದು ಒಂದೇ ಆಗಿರ್ಲಿ ಅಂತ ಈ ಮೂಲಕ ಎಲ್ಲರನ್ನು ಕೇಳ್ಕೊಳ್ತಾ, ಇವತ್ತು ಅನೇಕ ದೇಶಭಕ್ತರಿಗೆ ನಾವೆಲ್ಲ ಏನು ಗೌರವ ಸಮರ್ಪಣೆ ಮಾಡಿದ್ವಿ ಅಥವಾ ಏನು ಇದನ್ನು ಮಾಡಿದ್ವಿ, ಶಾಂತಿಯನ್ನು ಕೋರಿದ್ವಿ. ಇಂತಹ ನಾವೆಲ್ಲ ವಿಚಾರ ಮಾಡ್ಬೇಕು. ಏನ್ ವಿಚಾರ ಮಾಡ್ಬೇಕು ಅಂತಂದ್ರೆ, ಈಗ ಸಿಂಧೂರು ಕಾರ್ಯಾಚರಣೆ ಕೂಡ ಮುಗಿದದ, ಆದ್ರೂ ಕೂಡ ನಾವ್ ಯಾಕೆ ರ್ಯಾಲಿಯನ್ನು ಮಾಡಿದೀವಿ ಅಂತ. ಹಾಗಾಗಿ ಕೊನೆಯ ಮಾತನ್ನು ಒಂದೇ ಮಾತನ್ನು ಮುಗಿಸ್ಬಿಡ್ತೀನಿ. ಅನೇಕರಲ್ಲಿ ಪ್ರಶ್ನೆ ಕಾಡೋದೇನಪ್ಪಾ ಅಂತಂದ್ರೆ, ಸಿಂಧೂರು ಕಾರ್ಯಾಚರಣೆ ನಡೆದಿದ್ದು ಇಲ್ಲೆಲ್ಲ ದೂರದಲ್ಲಿ, ನಾವ್ ಯಾಕೆ ಇಲ್ಲಿ ರ್ಯಾಲಿ ಮಾಡ್ಬೇಕು, ಇದರಿಂದ ಏನು ಲಾಭ ಅನ್ನೋದು ನಮ್ಗೆ ಅಲ್ಲಿ ಪ್ರಶ್ನೆ ಬಂದ್ರೆ, ನಮ್ಮಲ್ಲಿ ಪ್ರಶ್ನೆ ಬಂದ್ರೆ ಅದಕ್ಕೆ ಉತ್ತರ ಒಂದೇ, ನಮ್ಮಲ್ಲೂ ಕೂಡ ಅನೇಕ ಮನಸ್ಥಿತಿಗಳು ಏನದಾವಪ್ಪ ಅಂತಂದ್ರೆ, ಸಮಾಜದಲ್ಲಿ ಘಾತಕ ಮನಸ್ಥಿತಿಯನ್ನ ಹುಟ್ಟು ಹಾಕುವ ಅಥವಾ ಚಿಗುರುಡಿಯುವಂತಹ ಮನಸ್ಥಿತಿಗಳು ಬಹಳ ಅದಾವು. ನೀವು ನಿನ್ನೆ ನ್ಯೂಸ್ ಅನ್ನು ನೋಡುವಂತ ಸಂದರ್ಭದಲ್ಲಿ ಒಬ್ಬ ಯೂಟ್ಯೂಬರ್ ಪಾಕಿಸ್ತಾನಕ್ಕೆ ಬೇಹುಗಾರಿಕೆಯನ್ನು ಮಾಡ್ತಿದ್ದಂತ. ಅದರ ಅರ್ಥ ಇಷ್ಟೇ, ಅಂತಹ ನಮ್ಮಲ್ಲಿ ಅನೇಕ ಮನಸ್ಥಿತಿಗಳು ಕೂಡ ಇಲ್ಲಿ ಸಮಾಜಘಾತಕ ಮನಸ್ಥಿತಿಗಳು ನಮ್ಮಲ್ಲಿ ಕೂಡ ಸಹಜವಾಗಿರ್ತಾವ. ಇಲ್ಲಿ ನಾವು ಎಲ್ಲಾ ಜಾತಿ, ಜನಾಂಗ, ಧರ್ಮ, ಪಕ್ಷ, ಭೇದ ಎಲ್ಲವನ್ನು ಮರೆತು ನಾವು ಏನು ರ್ಯಾಲಿ ಮಾಡಿದೀವಲ್ಲ, ಇವು ನಾವು ಏನು.
ಮಾಜಿ ಸೈನಿಕರ ಸಂಘದ ಜಿಲ್ಲಾಧ್ಯಕ್ಷರಾದ ನಿವೃತ್ತ ಯೋಧ ಚನ್ನಾರೆಡ್ಡಿ ಮಾತನಾಡಿ, ಕಾಶ್ಮೀರದಲ್ಲಿನ ಪೆಹಲ್ಗಾಮ್ನಲ್ಲಿ ನೆರೆಯ ದೇಶದ ಉಗ್ರರು ಜಾತಿಯನ್ನು ಕೇಳಿ 27 ಮಂದಿ ನಾಗರಿಕರನ್ನು ಹತ್ಯೆ ಮಾಡಿದರ ಪ್ರತೀಕಾರವಾಗಿ ನಮ್ಮ ದೇಶದ ಸೈನಿಕರಿಂದ ನಡೆದ ಆಪರೇಷನ್ ಸಿಂಧೂರ್ ಯಶಸ್ವಿಯಾಗಿ ನಡೆಸಿ ಸರಿಯಾದ ಉತ್ತರ ನೀಡಿದ್ದಾರೆ. ಕಾರ್ಯಾಚರಣೆಯಲ್ಲಿ ಹುತಾತ್ಮರಾದ ಎಲ್ಲಾ ಯೋಧರಿಗೆ ಗೌರವ ಸಲ್ಲಿಸುವುದಕ್ಕಾಗಿ ತಿರಂಗ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ತಿರಂಗ ಯಾತ್ರೆಯು ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಬಸವ ವೃತ್ತದ ಮೂಲಕ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಾಗಿ ವಾಲ್ಮೀಕಿ ಮಹರ್ಷಿ ವೃತ್ತದಲ್ಲಿ ಮುಕ್ತಾಯವಾಯಿತು. ವಿವಿಧ ಕಾಲೇಜುಗಳ ವಿದ್ಯಾರ್ಥಿಗಳು ಬೃಹತ್ ತ್ರಿವರ್ಣ ಧ್ವಜವನ್ನು ಹಿಡಿದು ಆಕರ್ಷಕವಾಗಿ ಸಾಗಿದರು.
ಒಗ್ಗಟ್ಟಿಸಿ, ಒಗ್ಗಟ್ಟಿಸಿ. ಜಿಂದಾಬಾದ್, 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 ಹಿಂದೂಸ್ತಾನ್ ಜಿಂದಾಬಾದ್. ಜಮ್ಮು ಮತ್ತು ಕಾಶ್ಮೀರ ಭಾರತ ಮಾತೆ, ಜಮ್ಮು ಮತ್ತು ಕಾಶ್ಮೀರ ಭಾರತ ಮಾತೆ ಸಿಂಧೂರ. ಒಗ್ಗೂಡಿಸಿ, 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 ಒಗ್ಗೂಡಿಸಿ. ದೇಶದ್ರೋಹಿಗಳನ್ನು ಒಗ್ಗೂಡಿಸಿ. ಪಾಕಿಸ್ತಾನವನ್ನು ಒಗ್ಗೂಡಿಸಿದಂತ ವೀರ ಸೇನಾನಿಗಳಿಗೆ, ಪಾಕಿಸ್ತಾನವನ್ನು ಒಗ್ಗೂಡಿಸಿದಂತ ವೀರ ಸೇನಾನಿಗಳಿಗೆ.
ಮಾನ್ವಿ ಕಲ್ಮಠದ ಶ್ರೀ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು, ಕರೇಗುಡ್ಡ ಮಹಾಂತೇಶ ಮಠದ ಶ್ರೀ ಮಹಾಂತಲಿಂಗ ಮಹಾಸ್ವಾಮಿಗಳು, ಮುಸ್ಲಿಂ ಧರ್ಮಗುರುಗಳಾದ ಸೈಯದ್ ಸಜ್ಜಾದ್ ಹುಸೇನ್ ಮತವಾಲೆ, ಮಾಜಿ ಶಾಸಕರಾದ ಬಸನಗೌಡ ಬ್ಯಾಗವಾಟ್, ರಾಜ ವೆಂಕಟಪ್ಪ ನಾಯಕ್, ರಾಜ ರಾಮಚಂದ್ರ ನಾಯಕ್, ತಾಲೂಕು ಸಂಚಾಲಕರಾದ ರೇವಣಸಿದ್ದಯ್ಯ ಹಿರೇಮಠ, ಡಾಕ್ಟರ್ ಶರಣಪ್ಪ ಬಲ್ಲಟಗಿ, ತಿಮ್ಮಾರೆಡ್ಡಿ ಭೋಗಾವತಿ, ಅರೆ ಸೇನೆ ಪಡೆಯ ಮಾಜಿ ಯೋಧರ ಸಂಘದ ಜಿಲ್ಲಾಧ್ಯಕ್ಷರಾದ ಕೃಷ್ಣಮೂರ್ತಿ, ಮಾಜಿ ಸೈನಿಕರಾದ ಶಿವಯ್ಯ ಸ್ವಾಮಿ, ಬಸವರಾಜ್ ಮುಸ್ಟೂರು, ವಿಜಯೇಂದ್ರ ಸಿರವಾರ, ಎಚ್ ಮೌನೇಶ್, ಮಡಿವಾಳಯ್ಯ ನಂದಿಕೋಲಮಠ, ತಾಲೂಕು ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷರಾದ ಹರಿಹರ ಪಾಟೀಲ್, ಜಿ ಸುಧಾಕರ್, ವೀರನಗೌಡ ವಕೀಲರು, ಈರಣ್ಣ ಮರ್ಲಟ್ಟಿ, ಹನುಮೇಶ್ ನಾಯಕ, ಅಯ್ಯಪ್ಪ ನಾಯಕ ಮ್ಯಾಕಲ್, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕದ ಅಧ್ಯಕ್ಷರಾದ D Basanagouda, Tippanna Hosamani, DG Karkihalli, Manoj Jain, Gopal Ibrampur, MD Mujeeb ಸೇರಿದಂತೆ ಇನ್ನಿತರರು ಇದ್ದರು.